ಶಿವೋಹಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹನುಮಂತ ನಗರದಲ್ಲಿರುವಂಥ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಬಂದು ತಮಿಳುನಾಡಿನ ಸ್ವಾಮಿಮಲೈ ದೇವಸ್ಥಾನದ ರೀತಿಯಲ್ಲೇ ನಿರ್ಮಾಣ ಮಾಡಿದ್ದಾರೆ. ದೇವಸ್ಥಾನನ ಪ್ರವೇಶ ಮಾಡಬೇಕಾದ್ರೆ ನಿಮಗೆ ಬಲಗಡೆಯಲ್ಲಿ ಪಂಚಮುಖಿ ಗಣಪತಿ ದೇವಸ್ಥಾನ ಸಿಗುತ್ತೆ. ಇಲ್ಲಿರೋ ವಿಶಿಷ್ಟತೆ ಏನಂದರೆ, ಗಣಪತಿಯ ವಾಹನವಾಗಿ ಸಿಂಹ ಇದೆ. ಇದು ಅಹಂನ ಮೇಲೆ ವಿಜಯವನ್ನು ಸೂಚಿಸುತ್ತೆ. ಸುಮಾರು 100 ಮೆಟ್ಟಿಲುಗಳನ್ನು ಏರಬೇಕಾಗತ್ತೆ. ಮಧ್ಯಭಾಗದಲ್ಲಿ ಆದಿಶೇಷ ದೇವಾಲಯ ಇದೆ. ಇದು ವಿಷ್ಣುವಿನ ಶೇಷನಾಗ ಅಂತ ಪೂಜಿಸಲ್ಪಡುತ್ತೆ. ಕುಮಾರಸ್ವಾಮಿ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ಸುಬ್ರಹ್ಮಣ್ಯನನ್ನು ಶಿವನಿಗೆ ಗುರು ರೂಪದಲ್ಲಿ ಪೂಜಿಸಲಾಗುತ್ತೆ. ಮೊದಲಿದ್ದಂಥ ಪಂಚಲೋಹ ಮೂರ್ತಿಯನ್ನು ಈಗ ಮಧ್ಯದ ಹಾಲ್ನಲ್ಲಿ ಇಟ್ಟಿದ್ದಾರೆ. ಗರ್ಭಗುಡಿಯಲ್ಲಿ ನೀವು ಶಿವನ ಪರಿವಾರಗಳನ್ನೇ ನೋಡ್ಬೋದು. ಜೊತೆಗೆ ಕಾಲಭೈರವ, ನವಗ್ರಹ, ನಾಗಬನ, ಜೊತೆಗೆ ಕೈಲಾಸ ಶಂಭುಲಿಂಗೇಶ್ವರ ದೇವಸ್ಥಾನನೂ ಇದೆ. ಈ ದೇವಸ್ಥಾನವನ್ನು ಕನ್ನಡ ತಮಿಳು ಸಂಸ್ಕೃತಿಯ ಸಮನ್ವಯ ಅಂತಲೇ ಹೇಳ್ಬೋದು. ಕುಮಾರಸ್ವಾಮಿ ದೇವಸ್ಥಾನದ ಎದುರುಗಡೆ ಹನುಮ ದೇವಸ್ಥಾನನೂ ನೋಡ್ಬೋದು.